ರಿಪೋರ್ಟು ಕೊಟ್ಟ ಮೇಲೆ ಎಂಕ್ವೈರಿ ಮಾಡಕ್ಕೆ ಹೇಳಿದ್ದೀವಿ ಸೀನಿಯರ್ ಯಾವೆಂಟ್ ಮಾಡಿದ್ದೀವಿ ಒಂಬತ್ತು ಜನ ಸಸ್ಪೆಂಡ್ ಮಾಡಿದ್ದೀವಿ ಮಾಡಬೇಕಂದ್ರೆ ಮಾಡ್ತೀವಿ ಮತ್ತು ರಿಪೋರ್ಟ್ ಆಧಾರದ ಮೇಲೆ ಅವರನ್ನು ಬೇರೆ ಜೈಲ್ಗಳಲ್ಲಿ ಕಳಿಸಬೇಕು ಅದು ಎಲ್ಲಿ ಮಾಡಬೇಕು ಅಂತ ಅವರು ಪೊಲೀಸ್ನವ್ರು ತೀರ್ಮಾನ ಮಾಡ್ತೀವಿ ರಿಪೋರ್ಟ್ ಕೊಟ್ಟ ಮೇಲೆ ಎನ್ಕ್ವೈರಿ ಮಾಡಕ್ಕೆ ಹೇಳಿದ್ದೀವಿ ಈಗಾಗಲೇ ಸೀನಿಯರ್ ಮಾಡಿದ್ದೀವಿ ಒಂಬತ್ತು ಜನ ಸಸ್ಪೆಂಡ್ ಮಾಡಿದ್ದೀವಿ ಮಾಡಬೇಕು ಮಾಡ್ತೀವಿ ಮತ್ತೆ ಕೋರ್ಟ್ ಆಧಾರದ ಮೇಲೆ ಅವರನ್ನು ಬೇರೆ ಜೈಲುಗಳಿಗೆ ಕಳಿಸಬೇಕು ಅಂತ ಅಸಿ ಚರ್ಚೆ ಸರ್ ಅದು ಇಲ್ಲಿ ಮಾಡಬೇಕು ಅಂತ ಅವರು ಪೊಲೀಸ್ನವ್ರು ತೀರ್ಮಾನ ಮಾಡ್ತೀವಿ ಮಾಡ್ತಾರೆ ಸರ್ ಇದು पब्लिक ಇಂಪ್ಯಾಕ್ ಜನಶಕ್ತಿಯೇ ನಿರ್ಣಾಯಕ